Start madam.
Madam ಮಾತಾಡಿ.
ನಮಸ್ತೆ ಎಲ್ರಿಗೂ. ನಮ್ಮ ಸಿನಿಮಾ ರಿಲೀಸ್ ಆಗಿ August ninth two thousand twenty ಫೋರ್ತ್ಗೆ, ಅಂದರೆ ಅವತ್ತು ರಿಲೀಸ್ ಆಗಿದ್ದು. ಇವಾಗ ನೋಡಿ ಆಗಸ್ಟ್ ಬರ್ತಾ ಇದೆ, ಒನ್ ಇಯರ್. ಈ ಒನ್ ಇಯರ್ ತನಕನೂ ನಮಗೆ ಅವಾರ್ಡ್ಗಳು ಬರ್ತಾ ಇರೋದು ನಮ್ಮ ಸಿನಿಮಾಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ. ಅದರಲ್ಲೂ ಚಿತ್ರಸಂತೆಯವರು ನನ್ನ ಮಗನ್ನ ಗುರುತಿಸಿ ಈ ವರ್ಷದ ಒಂದು ಕವರ್ ಪೇಜಲ್ಲಿ ಕೂಡ ಒಂದು ಏನು ಆಗಸ್ಟ್ ಮಂತದ ಎಡಿಷನ್ ಬರ್ತಾ ಇದೆ. ಸೊ ಅದರಲ್ಲಿ ಕವರ್ ಪೇಜ್ ಆಗಿ ಇವನ ಒಂದು ಫೋಟೋ ಹಾಕಿ ಒಂದು ಜೀನಿಯಸ್ ಮುತ್ತನ ಮತ್ತೆ ಹೈಲೈಟ್ ಮಾಡಿದ್ದಾರೆ. ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟು ಇವನಿಗೊಂದು ಅವಾರ್ಡ್ ಅಂತ ಕೊಟ್ಟಿದ್ದಕ್ಕೆ. ಹಾಗೆಯೇ ನನಗೆ ನನ್ನ ಆಸೆ ಏನಂದರೆ, ನಾವು ಒಂದೇ ಸಿನಿಮಾದಲ್ಲಿ ನಿಂತ ನೀರಾಗಬಾರ್ದು. ಯಾಕಂದರೆ ಜೀನಿಯಸ್ ಮುತ್ತ ಅನ್ನೋದು ನಮ್ಮ ಅಂದರೆ ನಮಗೆ ಏನೋ ಕನ್ಸು ಬೇರೆ ಥರ ಇತ್ತು. ಚಿನ್ನಾರಿ ಮುತ್ತ ಆಗಿ ನನ್ನ ಮಗನ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾಲಿ ಎಂಟ್ರಿ ಮಾಡಬೇಕು, ಸೊ ಮುಂದಕ್ಕೆ ಅವನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರಲೇಬೇಕು ಅನ್ನೋದು ನನಗೆ ಒಂದು ಆಸೆ ಇತ್ತು. ಯಾಕಂದರೆ ಅವ್ನು ಚಿಕ್ಕ ಮಗುವಿಂದನೂ ಬಹಳ ಅವನು ಆಸೆ ಪಟ್ಕೊಂಡು ಸಂಚಾರಿ ಥಿಯೇಟ್ರಲ್ಲಿದ್ದ ಅವನು ಆರು ವರ್ಷ ತನಕನೂ. ಸೊ ಅದಾದಮೇಲೆ ಬಿಂಬಾಲ್ ಬಂದ. ಸೊ ಅವನು ಆಮೇಲೆ ಬೆಳೀತಾ ಬೆಳೀತಾ ಅವನು ಇದೇ ಅವ್ನ ಮೈಂಡ್ ಸೆಟ್ಟೇ ಚೇಂಜ್ ಆಗಿಬಿಟ್ಟು ನಾಗಾಭರಣ ಸರ್ ಅವ್ರದ್ದು ಬಾಪಾ ಸ್ಟೂಡೆಂಟ್ ಆಗಿ ಅವನು ಜಾಯ್ನ್ ಆದ. ಸೊ ಅಲ್ಲಿಂದ ಒಂದು ಜರ್ನಿ ಫಿಲಮ್ದು ಆ್ಯಕ್ಚುಲಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳಬೇಕು. ಸೊ ಈ ಒಂದು ಜೀನಿಯಸ್ ಮುತ್ತ ಸಿನಿಮಾನ ನಾಗಿಣಿ ಭರಣಮ್ಮ ಡೈರೆಕ್ಷನ್ ಮಾಡಿದ್ದಾರೆ. ಈ ಒಂದು ಡೈರೆಕ್ಷನ್ ಮಾಡುವಾಗಲೂ ಅಷ್ಟೇ ಡೆಬ್ಯೂ ಡೈರೆಕ್ಷನ್ ಅವ್ರದ್ದು, ನಂದು ಒಂದು ಡೆಬ್ಯೂ ಪ್ರೊಡಕ್ಷನ್ನು. ಹೇಗಿರುತ್ತೋ ಸಿನಿಮಾ ಏನು ನಮಗೆ ಆ ಒಂದು ಭಯದಲ್ಲೇ ಮಾಡಿದ್ವಿ. ಯಾಕಂದ್ರೆ ಲೇಡೀಸ್ ಲೇಡೀಸೇ ಮಾಡ್ತಾ ಇದೀವಿ ಅಂದಾಗ ಸೊ ಆಚೆ ಒಂದು ಸಿನಿಮಾ ತೊಗೊಂಡು ಬರುವಾಗ ಭಾರಿ ಕಷ್ಟ ಆಗುತ್ತೆ. ಏನೋ ಒಂದು ಈಗ ಅಲ್ಲೇ ನಿಂತಲ್ಲೇ ಶೂಟ್ ಮಾಡೋದು ಒಂದು ಸುಲಭದ ಕೆಲಸ ಇರ್ಬೋದು. ನಮ್ಮ ನಮ್ಮವರೇ ಆರ್ಟಿಸ್ಟ್ ಆಗಿರ್ತಾರೆ, ಅವ್ರಿಗೂ ಗೊತ್ತಿರೋರು, ಪರಿಚಯದವರು, ನನಗೂ ತುಂಬ ಜನ ಎಲ್ಲ ಫ್ರೆಂಡ್ಸ್ ಇರೋದ್ರಿಂದ ಒಂದು ಸಿನಿಮಾ ಇಂಡಸ್ಟ್ರಿಲಿ ಮಾಡಿಬಿಡ್ಬೋದು. ಬಟ್ ಆದರೆ ಆಮೇಲೆ ರಿಲೀಸಿಂಗ್ ಟೈಮಲ್ಲಿ ಬಹಳ ತೊಂದರೆ ಪಟ್ವಿ. ಯಾಕಂದರೆ ಒಂದು ದೊಡ್ಡ ದೊಡ್ಡ ಸಿನಿಮಾ ಬರ್ತಾ ಇದೆ, ಭೀಮಾ ಅದೇ ದಿನ ರಿಲೀಸ್ ಆಗ್ತಾ ಇದೆ. ಸೊ ಇಂಥ ಒಂದು ಸಿನಿಮಾ, ದೊಡ್ಡ ಸಿನಿಮಾ ಮುಂದೆ ನನ್ನ ಒಂದು ಚಿಕ್ಕ ಸಿನಿಮಾ, ನನ್ನ ಮಗಂದು ಮಕ್ಕಳ ಸಿನಿಮಾ ನಾನು ರಿಲೀಸ್ ಮಾಡಬೇಕು ಅಂದರೆ ತುಂಬ ಹೆದರಿಕೆಯಿಂದನೇ ಮಾಡಿದೆ. ಬಟ್ ಆಗಲೂ ಕೂಡ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರಿ. ಏನು ಯೂಟ್ಯೂಬರ್ಸ್ ಇದ್ದೀರಿ, ಸೊ ಚಾನಲ್ ಅವರಾಗಲಿ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿ ಇಪ್ಪತ್ತೈದು ದಿನನ ನಾವು ಪೂರೈಸಿದ್ವಿ ಆ ಒಂದು ಟೈಮಲ್ಲಿ. ಹಾಗೆಯೇ ಅಮೇರಿಕಾದಲ್ಲಿ ಸಿಕ್ಸ್ಟೀನ್ ಸೆಂಟರಲ್ಲಿ ಸ್ಕ್ರೀನಿಂಗ್ ಮಾಡ್ಕೊಂಬಂದರು, ಮೆಲ್ಬೋರ್ನಲ್ಲಿ ಆಯಿತು. ಈಗಲೂ ಕೂಡ ಭರಣ ಸರು ಎಲ್ಲಾದ್ರೂ ಪಾಪ ಏನು ಅವ್ರು ಏನಾದರೂ ಕರೆದ್ರು, ಇನ್ವೈಟ್ ಮಾಡಿದ್ರು ಯಾವುದೇ ಒಂದು ಕಂಟ್ರೀಸಲ್ಲಿ ಅವರೇ ಹೋಗಿ ಸ್ಕ್ರೀನಿಂಗ್ ಮಾಡ್ಕೊಂಡು ಬರ್ತಿದ್ದಾರೆ. ಭಾಳ ಖುಷಿ ಆಗುತ್ತೆ ಅವರ ಒಂದು ಸಪೋರ್ಟ್ಗೂ ಕೂಡ. ಹಾಗೆ ಇನ್ನು ಮುಂದಕ್ಕೂ ಕೂಡ ನನ್ನ ಒಂದು ಆಸೆ ಏನಂದರೆ, ನನ್ನ ಮಗನ್ನ ಒಂದು ಇಂಡಸ್ಟ್ರಿಲಿ ತರಬೇಕು, ಆದರೆ ಎಲ್ಲ ಪಕ್ವವಾಗಬೇಕು. ಯಾಕಂದರೆ ಒಂದು ಕಲೆ ಅಂದಾಗ ಸುಮ್ಮನೆ ಯಾರು ಆಸೆ ಪಟ್ಕೊಂಡು ನುಗ್ಬಿಡ್ತೀವಿ, ಏನೋ ಆಗ್ಬಿಡುತ್ತೆ, ಒಂದು ಲೈಮ್ ಲೈಟಲ್ಲಿ ಇರ್ತೀವಿ ಅನ್ನೋದಲ್ಲ. ಆದರೆ ಬಂದಾಗ ಅಲ್ಲೇನೋ ಒಂದು ಜನರಿಗೆ ಮನರಂಜನೆ ಕೊಡಬೇಕು. ಯಾಕಂದರೆ ಈಗ ಸಿನಿಮಾ ರಂಗ ತುಂಬ ಕೆಳಮಟ್ಟಕ್ಕೆ ಹೋದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಯಾವ ಯಾವುದೇ ಕತೆ ಆದ್ರೂ ಯಾರು ಜನ ನಿಲ್ಲಿಸ್ತಾ ಇಲ್ಲ, ಬರೀ ಬೇರೆ ಭಾಷೆಗಳನ್ನ ಸ್ವಲ್ಪ ಹೆಚ್ಚಾಗಿ ಅವರು ನೋಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಇಂಥ ಸಮಯದಲ್ಲಿ ಕನ್ನಡನ ನಾವು ಮುಂದಕ್ಕೆ ತರಬೇಕು. ಸೊ ಅದಕ್ಕೆ ಗೊತ್ತಿಲ್ಲ, ನನಗೂ ಅದೇನೇ ಆಸೆ ಇರೋದು, ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳನ್ನ ಆದಷ್ಟು ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ನಾನಿದ್ದೀನಿ. ಹಾಗೆ ನನ್ನ ಮಗನ್ನು ಕೂಡ ಅದೇ ರೀತಿಯಲ್ಲೇ ಒಂದು ಮಾರ್ಗದರ್ಶನದಲ್ಲಿ ನಾನು ಮುಂದಿನ ಒಂದು ಸಿನಿಮಾ ರಂಗಕ್ಕೆ ಬರಬೇಕು ಅಂದರೆ ಪೂರ್ತಿಯಾಗಿ ಅವನು ತಯಾರಾಗಿ ಬರಬೇಕು ಅನ್ನೋದು ನನ್ನ ಒಂದು ಆಸೆ. ಅದೆಲ್ಲದಕ್ಕೂ ನಿಮ್ಮ ಒಂದು ಸಪೋರ್ಟ್ ಮತ್ತು ಆಶೀರ್ವಾದ ಯಾವಾಗಲೂ ಅವನ ಮೇಲೆ ಇರಲಿ. Thank you so much.
Sir.
ಹಾಂ, ಏನು ಮಾತಾಡಬೇಕು?
ನೀನ್ ಮಾತಾಡು, ನಾನು ಎಷ್ಟೊಂದು ಮಾತಾಡಿದ್ದೀನಿ, ಅವ್ರು ಕಟ್ ಮಾಡ್ಕೋತಾರೆ.
ನೀನು ಮಾತಾಡು.
ಅದೇ ಚಿತ್ರಸಂತೆ ಅವ್ರಿಗೆ ತುಂಬ thanks ಹೇಳಬೇಕು, ಹಂಗೆ ಗಿರೀಶ್ ಅಂಕಲ್ಗೆ ತುಂಬ thanks ಹೇಳಬೇಕು. ಯಾಕಂದರೆ ಪ್ರೋತ್ಸಾಹನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಮಾಡಿದ್ರು ಪ್ರೋತ್ಸಾಹ ಸಿಗಲಿಲ್ಲ ಅಂದರೆ ಮುಂದೆ ಏನು ಮಾಡೋಕ್ಕೂ ಭಯ ಅಥವಾ ಒಂದು ಹಿನ್ನಡೆ ಆಗೋಗುತ್ತೆ. ಸೊ ಪ್ರೋತ್ಸಾಹ, ಈ ಪ್ರೋತ್ಸಾಹಕ್ಕೆ ತುಂಬ thanks ಹೇಳಬೇಕು. ನಾನು ಇನ್ನು ಪ್ರಯತ್ನ ಆಗ್ತೀನಿ, ಇನ್ನೂ ಏನೇನಾಗುತ್ತೋ ಅದೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಮತ್ತು ಜನಗಳ ಸಪೋರ್ಟ್ ಕೂಡ ತುಂಬ ಬೇಕು. ನೋಡೋಣ, ಕನ್ನ ಕನ್ನಡ ಇಂಡಸ್ಟ್ರಿಗೆ ತುಂಬ ಕೊಡುಗೆ ಕೊಡಬೇಕಂತ ಇದ್ದೀನಿ. ನನ್ನ ಪ್ರಯತ್ನ ಎಲ್ಲ ನಾನು ಮಾಡ್ತೀನಿ. Thank you.
ಈಗ ಚೈಲ್ಡ್ ಆರ್ಟಿಸ್ಟ್ ಆಗಿದೆಯಪ್ಪ, ನೆಕ್ಸ್ಟ್ ಹೀರೋ ಆಗಿ ಯಾವಾಗ ಬರ್ತೀಯಾ?
ಹ್ಮ್
ಅದೇನೇ ಇನ್ನೂ ತುಂಬ ವರ್ಕ್ ಮಾಡ್ಬೇಕು ಮಾಡಿ ಮಾಡ್ಬೇಕು. ನಾನು ಇನ್ನೂ ಏಯ್ಟೀನು, ಸೊ ಒಂದು ಟ್ವೆಂಟಿ ಫೋರ್ ಆಗಲಿ, ನೋಡೋಣ ಅವಾಗ.
ನನಗೇನಂದ್ರೆ ಆಸೆ, ಅವ್ನ ಮಗುವಾಗಿ ಎಲ್ಲ ಗುರುತಿಸಿದ್ದೀರಾ, ಸೊ ಚೈಲ್ಡ್ ಆರ್ಟಿಸ್ಟ್ ಆಗಿ ಅವ್ನು ಇದ್ದ ಅನ್ನೋದೊಂದಕ್ಕೋಸ್ಕರ ಒಂದು ಸಿನಿಮಾ ಮಾಡಿದ್ದೀನಿ. ಇಲ್ಲ ಪೂರ್ತಿಯಾಗಿ ಅವನ್ನ ತಯಾರಾಗದೆ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಬಟ್ ಯಾವಾಗ ಭರಣ ಸರ್ ಅವರ ಒಂದು ಕ್ಲಾಸಲ್ಲಿ ಹೋದ, ಸೊ ಅವ್ರು ಹೇಳಿದ್ರು ಇಲ್ಲ ಅವ್ನು ಮಾಡ್ಬೋದು. ಯಾಕಂದ್ರೆ ಅಮ್ಮನೂ ನಾನು ಇಬ್ಬರೇ ಸೇರ್ಕೊಂಡು ಸಿನಿಮಾ ಮಾಡುವಾಗ ತುಂಬ ಬಹಳ ಕಷ್ಟಪಟ್ವಿ. ಎಲ್ಲೆಲ್ಲಿ ಏನೇನು ಅಂತಾನೆ ಗೊತ್ತಿಲ್ಲ ನಮಗೆ. ನಾವಿಬ್ಬರೇ ಓಡಾಡಿದ್ದೀವಿ ಎಲ್ಲ ಕಡೆನೂ. ಒಂದು ಇಪ್ಪತ್ತೈದು ದಿವಸ ಪೂರೈಸಬೇಕು ಅಂದ್ರೂ ಅಷ್ಟೇ, ಸ್ಕೂಲ್ಗಳನ್ನ ಹೋಗಿ ನಾವು ಅಪ್ರೋಚ್ ಮಾಡೋದಾಗ್ಲಿ ಪ್ರತಿಯೊಂದು ನಾವಿಬ್ಬರೇ ಹೋಗಿ ಮಾಡ್ತಾ ಇದ್ವಿ. ಭರಣ ಸರ್ಗೂ ಅಷ್ಟೇ, ನಾವು ಕೇಳ್ತಾ ಇದ್ವಿ, ಸರ್ ಏನಾದರೂ ಇದೆಯಾ ಹೇಳಿ, ನಾನು ಮಾಡಲ್ಲ ಸಪೋರ್ಟ್ ಅಂದ್ರೆ ಅವರು. ಯಾಕಂದ್ರೆ ಅವ್ರು ಹೇಳಿದ ಅದೇನೆ, ನೀವಿಬ್ಬರೇ ಮಾಡಿ, ಲೇಡೀಸ್ ಮಾಡಿದಾಗ ಅದಕ್ಕೆ ಪವರ್ ಜಾಸ್ತಿ ಇರುತ್ತೆ, ಆಮೇಲೆ ನಾನೇನಾದ್ರೂ ಇದ್ರೆ ಕರೆಕ್ಷನ್ ಮಾಡ್ತೀನಿ ಅಂತ ಹೇಳಿ ಎಡಿಟಿಂಗ್ ರೂಮ್ ಹೋಗೋ ತನಕನೂ ನಾನು ಕೂಡ ಸಿನಿಮಾ ನೋಡಿರ್ಲಿಲ್ಲ. ಭರಣ ಸರ್ ಅಲ್ಲಿಗೆ ಬಂದು ಸ್ವಲ್ಪ ಸಣ್ಣ ಪುಟ್ಟ ಕರೆಕ್ಷನ್ಸ್ ಹೇಳಿ, ಸೊ ನಾವು ಯಾವಾಗ ಪ್ರಿವ್ಯೂ ಮಾಡಿದ್ವಿ ಆವಾಗಲೇ ಕರೆಕ್ಷನ್ಸ್ ಅಂತ ನಮಗೆ ಗೊತ್ತಾಗಿದ್ದು. ಸೊ ಇಂಥ ಒಂದು ಅದೇ ಹೇಳ್ತೀನಲ್ಲ, ದೊಡ್ಡೋರು ಹಿರಿಯರು ಯಾವಾಗ ನಮ್ಗೆ ಸಿಗ್ತಾರೋ ನಾವು ಏನೋ ಒಂದು ಅಚೀವ್ ಮಾಡೋಣ ಮಾಡೋಣ ಅನ್ನೋದು ಒಂದು ನಮ್ಮ ಮೈಂಡಿಗೆ ಬರ್ತಾ ಇರುತ್ತೆ. ಈಗ ಈ ಗಿರೀಶ್ ಸರು ನಮ್ಮನ್ನ ಗುರುತಿಸಿ ಅದು ಒನ್ ಇಯರ್, ಈಗ ಒನ್ ಇಯರಲ್ಲಿ ಬಂದ್ಬಿಟ್ಟು ಮತ್ತೆ ಅವಾರ್ಡ್ ಕೊಡ್ತಾ ಇದ್ದಾರೆ ಅಂದ್ರೆ ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಒಂದು ಅವರ ತಂಡಕ್ಕೆ ಇವ್ ಅಂದ್ರೆ ಏನಂದ್ರೆ ಈಗ ಪುಸ್ತಕ ನೋಡೋದು ಎಲ್ಲ ಕಮ್ಮಿ. ಯಾಕಂದ್ರೆ ಒಂದ್ ಸ್ಕ್ರಾಲ್ ಮಾಡಿದ ತಕ್ಷಣ ಇಮಿಡಿಯೇಟ್ ಮೆಸೇಜಸ್ ಸಿಗುತ್ತೆ. ಯೂಟ್ಯೂಬಲ್ಲಿ ನಿಮ್ಮಂಥವರೆಲ್ಲ ಇರ್ತೀರಿ, ಬೇಗ ಬೇಗ ಅಪ್ಡೇಟ್ ಮಾಡ್ತಾ ಇರ್ತೀರಾ. ಸೊ ಹಿಂಗಿದ್ದಾಗ ಒಂದು ಪುಸ್ತಕ ನೋಡ್ಕೊಂಡು ಅದನ್ನೇ ಓದ್ಕೊಂಡು ಕೂತ್ಕೊಳ್ಳೋದು ಬಹಳ ಕಷ್ಟ. ಆದ್ರೆ ಪುಸ್ ಪುಸ್ತಕದಲ್ಲಿ ಇರೋವಂಥ ಒಂದು ಮಹಿಮೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಓದ್ತಾ ಓದ್ತಾನೆ ನಮಗೆ ಸ್ಪಷ್ಟತೆ ಬರೋದು. ಕನ್ನಡ ಭಾಷೆ ಕಲೀರಿ ಕಲೀರಿ ಅಂತ ಎಲ್ಲರಿಗೂ ಹೇಳ್ತಾರೆ. ಬಟ್ ಕನ್ನಡ ಭಾಷೆ ಕಲಿಬೇಕಂದ್ರೆ ನಾವು ಓದಬೇಕು ಮತ್ತೆ ಬರೀಬೇಕು. ಸೊ ಅದ್ರಲ್ಲಿ ಏನಿದೆ ಉಚ್ಚಾರಣೆನ ನಾವು ಭಾಷೆ ಮುಖಾಂತರನೇ ತಾನೇ ಹೊರತರಬೇಕು. ಸೊ ಹಿಂಗಾಗಿ ಈ ಪುಸ್ತಕದ ಮಹತ್ವ ಬಹಳ ಇದೆ. ಸೊ ಅದನ್ನ ನಾವು ಈ ಒಂದು ಚಿತ್ರಸಂತೆಗೆ ನಾವು ಅದನ್ನ ಬೇರೆ ತರನೇ ನಾವು ಕೃತಜ್ಞತೆ ಹೇಳ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಇವಾಗಿನ ಮುಂದಿನ ಒಂದು ಪೀಳಿಗೆಗೆ ಪುಸ್ತಕನೇ ಇಲ್ಲ ಅಂದ್ರೆ ಖಂಡಿತ ಅವರ ಭಾಷೆ ಮೇಲೆ ಒಂದು ಕಂಟ್ರೋಲ್ ಸಿಗಲ್ಲ ಅಂತ ಅನ್ಸುತ್ತೆ. ಸೊ ಅಂತ ಒಂದು ಪುಸ್ತಕದನ್ನ ಈಗಲೂ ಕಂಟಿನ್ಯೂ ಮಾಡಿಕೊಂಡು ನಮ್ಮನ್ನೆಲ್ಲ ಕರೆಸಿ ಚಿತ್ರಗಳನ್ನ ಒಂದು ಆಯ್ಕೆ ಮಾಡೋದಂದ್ರೆ ಸುಲಭ ಅಲ್ಲ. ಒಂದೆಲ್ಲೋ ಸಣ್ಣ ಮೂವಿ ಮಾಡಿರ್ತೀವಿ, ಅಂತ ಒಂದು ಸಿನಿಮಾನೂ ಅವರು ಸೆಲೆಕ್ಷನ್ ಮಾಡಿ ನಮಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. Thank you so much ಎಲ್ಲ ಟೀಮ್ಗೂ.
Thank you madam.
Thank you.
ಎಲ್ಲ ತುಂಬಾ ಇಷ್ಟ ಆಗಿರುವಂತ ಡೈರೆಕ್ಟ್ರು. ಹಾಗೇನೆ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನ್ ಅಲ್ಲೇ ನಾವು ಮಾತುಕತೆ ಮಾಡ್ಕೊಂಡಿದ್ವಿ ಬಂಡಿ ಮಹಾಕಾಳಮ್ಮ ದೇವಸ್ಥಾನದ ಒಂದು ಚಿತ್ರ ಏನ್ ಮಾಡ್ತೀವಿ. ಯಾಕಂದ್ರೆ ನಮ್ಮ ದೇವಸ್ಥಾನದಲ್ಲಿ ಎಲ್ಲಾರ್ಗು ಗೊತ್ತು, ಎಲ್ಲಾ ಸೆಲೆಬ್ರಿಟೀಸ್ ಬರ್ತಾರೆ, ಎಲ್ಲಾ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸು ಎಲ್ಲ ತುಂಬಾ ಆತ್ಮೀಯರೇ ನಮ್ಗೆ. ಆದ್ರೆ ಯಾರೊಬ್ರು ಕೂಡ ಮನ್ಸ್ ಮಾಡಿಲ್ಲ ಇಲ್ಲಿವರೆಗೂ, ಯಾವ ಪ್ರೊಡ್ಯೂಸರ್ಸ್ ಕೂಡ. ಯಾಕಂದ್ರೆ ಎನ್ ಕುಮಾರ್ ಕೂಡ ನಮ್ ಸ್ವಂತ ಮಾವನೇ. ಸೊ ಅವ್ರು ಆಗಿದ್ರು ಕೂಡ ಅವ್ರು ಮಾಡಿಲ್ಲ ಇಷ್ಟು ವರ್ಷ ಅಂತಂತ ದೊಡ್ಡ ದೊಡ್ಡ ಸಿನಿಮಾಗಳು ಕೊಟ್ಟರು. ನಾವು ಅಂಕಲ್ ಮಾತಾಡ್ಕೊಂಡು ಎಲ್ಲರೂ ನಾವು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ವಿ, ಇಲ್ಲ ನಾವು ಸಿನಿಮಾ ಶುರು ಮಾಡ್ಬೇಕು. ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲೇ ಅಮ್ಮಂದು ಒಂದು ಸಿನಿಮಾ ಮಾಡ್ಬೇಕಿತ್ತು ನಾವು. ಬಟ್ ಅಮ್ಮನ್ ವಾಗ್ದಾನ ಇಲ್ದರೆ ನೋಡಿ ನಮ್ಗೆ ಏನೂ ಆಗಲ್ಲ ಅನ್ನೋದಕ್ಕೆ ಇವತ್ತಿನವರೆಗೂ ಕಾರಣ. ಇಲ್ಲಾಂದ್ರೆ ಮೊದಲನೇ ಸಿನಿಮಾ ನನ್ನ ಪ್ರೊಡಕ್ಷನ್ದು ಬಿ ಎಂ ಕೆ ಕ್ರಿಯೇಷನ್ ಏನ್ ಮಾಡಿದೀನಿ, ನನ್ನ ಬಂಡಿ ಮಹಾಕಾಳಿ ಕ್ರಿಯೇಷನ್. ಸೊ ಇದ್ರ ಅಡಿಯಲ್ಲಿ ಒಂದು ಸಿನಿಮಾ, ಫಸ್ಟ್ ಸಿನಿಮಾ ಇವ್ರದೇ ಆಗ್ಬೇಕಿತ್ತು. ಇಷ್ಟು ವರ್ಷಗಳನ್ನು ನಾನು ಬರೀ ಪಾರ್ಟ್ನರ್ಶಿಪ್ ಅಲ್ಲಿ ನನ್ನ ಫ್ರೆಂಡ್ಗಳಿಗೋಸ್ಕರ ಫೈನಾನ್ಸ್ ಮಾಡಿದ್ದು, ಇದು ಆ ಥರನೇ ಇತ್ತು. ಆದ್ರೆ ಈಗ ನನ್ನ ಒಂದು ಡೆಬ್ಯೂ ಸಿನಿಮಾ ಜೀನಿಯಸ್ ಮುತ್ತ ಅಂತ ಮಾಡಿದೆ. ನಾಗಭರಣ ಸರ್ ಅವರು ಆಕ್ಚುಲಿ ಡೈರೆಕ್ಟ್ ಮಾಡ್ಬೇಕಿತ್ತು. ಬಟ್ ಜೀನಿ ಅಂದ್ರೆ ಅವ್ರದ್ದು ಚಿನ್ನಾರಿ ಮುತ್ತ ಟೂ ಮಾಡೋಣ ಸೀಕ್ವೆಲ್ ಅಂತ ಪ್ಲಾನಿಂಗ್ ಇದ್ದಿದ್ದು ನಮ್ಗೆ. ಬಟ್ ಅದು ಕಂಟೆಂಟ್ ಮ್ಯಾಚ್ ಆಗದೆ ನಮ್ಗೆ ಫೈನಲಿ ನಾವು ಜೀನಿಯಸ್ ಮುತ್ತ ಅಂತ ತಗೊಂಡು, ಸೊ ಅವರ ಒಂದು ಹೆಂಡತಿನ ನಾವು ನನ್ಗೆ, ಯಾಕಂದ್ರೆ ನನ್ಗೆ ಅಷ್ಟು ಆತ್ಮೀಯರವರು, ಈಗ ಅಂಕಲ್ ಹೇಗೋ ಸೊ ಅದೇ ತರ ಅವ್ರು ಕೂಡ ನನ್ಗೆ ತುಂಬಾ ಅಮ್ಮ ಅಂದ್ರೆ ಆತ್ಮೀಯರು. ಅವ್ರನ್ನ ಕೇಳಿ ಡೆಬ್ಯೂ ಡೈರೆಕ್ಷನ್ ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಹೇಳಿ ನಾಗಿಣಿ ಭರಣ ಅವರು ಡೈರೆಕ್ಟ್ ಮಾಡಿದ್ದಾರೆ ಜೀನಿಯಸ್ ಮುತ್ತ. ಸುಮ್ಮನೆ ಹೋಗಿ ಸಕ್ಸಸ್ ಮೀಟ್ ಮಾಡ್ಕೊಂಡು ಮೂರ್ ದಿವಸ ಸಿನಿಮಾ ಓಡಿಸ್ಬಿಟ್ಟು ನಾನು ಸಕ್ಸಸ್ ಮಾಡಿದೆ ಅಂತಲ್ಲ, ನಮ್ದು ಆನೆಸ್ಟ್ ಆಗಿ ಇಪ್ಪತ್ತೈದು ದಿವಸ ಒಂದೇ ಥಿಯೇಟರ್ ಅಲ್ಲಿ ಮಾಡಿ ನಾನು ಸಕ್ಸಸ್ಫುಲ್ ಆಗಿ ಬಂದಿದ್ದೀನಿ. ಆಮೇಲೆ ಎಲ್ಲರೂ ಬುದ್ಧಿ ಹೇಳಿದ್ರು, ಹಂಡ್ರೆಡ್ ಡೇಸ್ ಮಾಡೋಷ್ಟು ನನ್ಗೆ ಛಲ ಬಂದ್ಬಿಟ್ಟಿತ್ತು ಆಕ್ಚುಲಿ, ಅಷ್ಟು ಬ್ಲಾಕ್ ಮಾಡ್ಕೊಂಡಿದ್ದಷ್ಟು ಸ್ಕೂಲ್ಸ್ನ. ಸೊ ಫೈನಲಿ ಎಲ್ಲರೂ ಹೇಳಿದ್ರು, ಇನ್ನ ಮೂರ್ ತಿಂಗಳು ನೀನು ಎಕ್ಸ್ಟೆಂಡ್ ಮಾಡಿ ವೇಸ್ಟ್ ಮಾಡೋ ಟೈಮ್ನ ಇನ್ನು ಬೇರೆ ಬೇರೆ ಒಂದು ಸಿನಿಮಾಗಳಿಗೆ ಮಾಡ್ಬೋದು. ಮತ್ತೆ ನನ್ನ ಒಂದು ಟ್ರಸ್ಟ್ ಇದೆ, ಚಾರಿಟಬಲ್ ಟ್ರಸ್ಟ್. ಸೊ ಆ ಮೂಲಕ ನಾವು ತುಂಬಾ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಹಾಗೆ ದೇವಸ್ಥಾನದಲ್ಲಿ ಕೂಡ ನನಗೆ ತುಂಬಾ ಕೆಲಸಗಳಿರುತ್ತೆ. ಹಾಗೆ ನನ್ನ ಬಿಸ್ನೆಸ್ಗಳು ನಾಲ್ಕೈದು ಬಿಸ್ನೆಸ್ ಇದೆ. ಸೊ ಇದೆಲ್ಲ ನೋಡ್ಕೊಂಡು ನಾನು ಮಾಡಕ್ ಆಗ್ತಿರ್ಲಿಲ್ಲ. ಹಂಗಾಗಿ ಇಪ್ಪತ್ತೈದು ದಿವಸದಲ್ಲಿ ಮುಗಿಸ್ದೆ. ಆದ್ರೆ ನೂರ ದಿನ ಕೂಡ ಮಾಡ್ಬೋದು ಮುಂದಿನ ದಿನಗಳಲ್ಲಿ. ಅಂಕಲ್ ಯಾವತ್ತಿದ್ರು ನಮ್ಮ ಸಿನಿಮಾ ಮಾಡ್ಬೇಕು, ಇದು ಈ ವೇದಿಕೆಯಲ್ಲಿ ಕಮಿಟ್ಮೆಂಟ್ ಇದು. ಹಾಗೆ ಬ್ರಹ್ಮಾಂಡ ಗುರುಜಿ ಅಂದ್ರೆ ನಮ್ಗೆ ತುಂಬಾ ಇಷ್ಟ, ಯಾಕಂದ್ರೆ ಅವರು ನಮ್ಮ ದೇವಸ್ಥಾನದಲ್ಲಿ ಯಾಗ ಮಾಡಿದ್ರು, ಎಲ್ಲ ಮಾಡ್ಕೊಟ್ಟಿದ್ರು. ಸೊ ಈಗ ಸ್ವಲ್ಪ ಕಮ್ಮಿ ಆಗಿದ್ದಾರೆ, ದೂರ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ ಇವತ್ತು. ಆದ್ರೆ ಈ ಒಂದು ಕ್ಷಣಕ್ಕೆ ನನ್ನ ಮಗನ್ನ ಈ ವೇದಿಕೆಯಲ್ಲಿ ಎಲ್ಲರ ಮುಂದೆ ತಂದಿದ್ದಾಗ ನೀವು ಬಂದಿದ್ದೀರಾ, ಖುಷಿ ಆಗ್ತಾ ಇದೆ. ಹಾಗೆ ಅಂಕಲ್ ಇದ್ದಾರೆ, ಇವ್ರ ಕೈಯಿಂದ ನನ್ನ ಮಗನಿಗೆ ಒಂದು ಕವರ್ ಪೇಜ್ ಲಾಂಚ್ ಮಾಡಿಸ್ಕೊಡ್ತಿದ್ರೆ ಬಹಳ ಖುಷಿ ಆಗ್ತಾ ಇದೆ. ಹಾಗೆ ಇನ್ನ ನಿಮ್ಮ ಎಲ್ಲರೂ ಆಶೀರ್ವಾದ ಇವನ್ ಮೇಲಿರ್ಲಿ, ಇನ್ನು ಹೆಚ್ಚೆಚ್ಚು ಸಿನಿಮಾ ಮಾಡುವಂತ ಅವಕಾಶ ನನಗೆ ಒಂದು ಈ ಚಿತ್ರರಂಗದಲ್ಲಿ ಎಲ್ಲರೂ ಆಶಯದಿಂದ ನೆರವೇರಿಸ್ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. Thank you so much.